Hi hello friends, Shashi Creative Vlogsಗೆ ಸ್ವಾಗತ. ನಾನಿವತ್ತು ನಮ್ಮ ಮನೆಯಿಂದ 5 ಕಿಲೋಮೀಟರ್ ದೂರದಲ್ಲಿರುವ ಬೋಳಮಾನದೊಡ್ಡಿ ತಿಮ್ಮಪ್ಪನ ದೇವಸ್ಥಾನಕ್ಕೆ ಹೊರಟಿದ್ದೇನೆ. ಬನ್ನಿ, ಹೋಗ್ತಾ ಇದ್ದೀನಿ, ತೋರಿಸ್ತೀನಿ ಹೇಗಿದೆ ದೇವಸ್ಥಾನ ಅಂತೇಳಿ. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಹೋಗೋಣ, ತೋರಿಸ್ತೀನಿ ಇವಾಗ. ಫುಲ್ ನಮ್ಮ ರಾಯಚೂರಲ್ಲಿ ಬಿಸಿಲು ಜಾಸ್ತಿ, ಗುಡ್ಡ ಜಾಸ್ತಿ ನೋಡಿ. ಇಲ್ಲಿ ಒಂದು ದೇವಸ್ಥಾನ ಇದೆ, ಆಂಜನೇಯ ಸ್ವಾಮಿ ದೇವಸ್ಥಾನ. ಇವಾಗ ಬಿಸಿಲು ಕಡಿಮೆ ಇದೆ, ವಾತಾವರಣ ನೋಡಿ ಎಷ್ಟು ತಂಪಾಗಿದೆ. ಇವಾಗ ನಾನು ಬಂದಿಳಿದೆ. ಇವಾಗ ಬನ್ನಿ ದೇವಸ್ಥಾನದ ಒಳಗಡೆ ಹೋಗೋಣ. ಮಾತಾಡೋದು ಅವಕಾಶ ಇದ್ದರೆ ಮಾತಾಡ್ತೀನಿ, ಇಲ್ಲಾಂದರೆ ಸೈಲೆಂಟ್ ಇರ್ತೀನಿ. ಇನ್ನು ಇದನ್ನು ಹೊಸದಾಗಿ ಕಟ್ತಾ ಇದ್ದಾರೆ, ಜೀರ್ಣೋದ್ಧಾರ ನಡೆಸ್ತಾ ಇದ್ದಾರೆ ನೋಡಿ. ನೋಡಿದ್ರೆ ದೇವಸ್ಥಾನನ. ಇವಾಗ ಬನ್ನಿ ಕೆಳಗಡೆ ಹೋಗೋಣ, ಮಳೆ ಬರ್ತಾ ಇದೆ. ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯ ನಡೀತಾ ಇದೆ, ಅದಕ್ಕೆ ಆ ದೇವ್ರನ್ನ ಅಲ್ಲಿ ಇದು ಮಾಡಿದ್ದಾರೆ, ಇದು ಕಟ್ತಾ ಇದ್ದಾರೆ ಇವಾಗ ದೇವಸ್ಥಾನನ ನೋಡಿ. ಇದು ಹಿಂಭಾಗ, ಮುಂಭಾಗ ತೋರಿಸ್ತೀನಿ. ಇದೆ ನೋಡಿ ಮುಂಭಾಗ ಕಾರ್ಯ ಇನ್ನೂ ನಡೀತಾ ಇದೆ, ಕೆಲಸ ನಡೀತಾ ಇದೆ. ನಾವಿವಾಗ ದೇವಸ್ಥಾನಕ್ಕೆ ಬಂದಿದ್ದೀವಿ, ಫುಲ್ ಮಳೆನೇ ಮಳೆ.
ಈಗ ಪುಷ್ಕರಣಿನ ತೋರಿಸ್ತೀನಿ ಬನ್ನಿ. ಈ ದೇವಸ್ಥಾನದ ಪುಷ್ಕರಣಿ ಇದು, ಪೂರ ಹಳೇದು ಇದು, ತುಂಬ ಒಳಗಡೆ ಇದೆ. ನೋಡಿ, ನೋಡಿದ್ರಲ್ಲ ಪುಷ್ಕರಣಿನ. ಬನ್ನಿ ಇವಾಗ ಇಲ್ಲಿ ಕಲ್ಲಿನ ಕೆತ್ತನೆ ಕಾರ್ಯ ನಡೀತಾ ಇದೆ, ಕಾರ್ಯಕ್ರಮ ನಡೀತಾ ಇದೆ ಇಲ್ಲಿ. ನೋಡಿ, ಈ ಥರ ಎಲ್ಲ ಕಲ್ಲಿಂದ ಇದು ಮಾಡ್ತಾ ಇದ್ದಾರೆ. ಫುಲ್ ಇದೆ, ಅಲ್ಲಿಂದ ಇಲ್ಲಿ ತನಕ ಕಲ್ಲಿನ ಇಂದ ಕೆತ್ತುತ್ತಾ ಇದ್ದಾರೆ ನೋಡಿ. ಈಗ ಬನ್ನಿ, ತಿಮ್ಮಪ್ಪನ ದೇವಸ್ಥಾನ ಮುಗೀತು. ಈಗ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ತೋರಿಸ್ತೀನಿ ನೋಡಿ. ವ್ಯೂ ಎಷ್ಟು ಚೆನ್ನಾಗಿದೆ. ಭ್ರಮರಾಂಬ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಬಂದಿದ್ದೀನಿ. ಬನ್ನಿ ಒಳಗೆ ಹೋಗೋಣ. ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀನಿ ನೋಡಿ. ತುಂಬ ಚೆನ್ನಾಗಿದೆ ಇದು ದೇವಸ್ಥಾನ, ಹಳೆ ಕಾಲದ್ದಿದು, ಫುಲ್ ಹಳೆ ಕಾಲದ್ದಿದು. ತುಂಬ ಚೆನ್ನಾಗಿದೆ ದೇವಸ್ಥಾನ. ತುಂಬ ಹಳೆ ಕಾಲದ ದೇವಸ್ಥಾನ ಇದು ನೋಡಿ. ಆಗಿನ ಕಾಲದಲ್ಲಿ ಹೆಂಗೆ ಕಟ್ಟಿದ್ದಾರೆ, ಹೇಗೆ ಕಟ್ಟಿದ್ದಾರೆ.
ಟೋಟಲ್ ಈ ದೇವಸ್ಥಾನ ಕಲ್ಲಿನಿಂದನೇ ಆಗಿದೆ. ಪೂರ ಹಳೆ ಕಾಲದ ದೇವಸ್ಥಾನ ಇದು. ಇವಾಗ ಬನ್ನಿ ಹೊರಗಡೆ ಹೋಗೋಣ. ನೋಡಿ, ಇಲ್ಲಿ ಒಂದು ಪುಷ್ಕರಣಿ ಇದೆ, ತೋರಿಸ್ತೀನಿ ನೋಡಿ. ನೋಡಿ, ಪುಷ್ಕರಣಿಯಲ್ಲಿ ಮೀನು, ಸಣ್ಣ ಸಣ್ಣದ ಮೀನುಗಳಿವೆ ಅಂತ ಚೆನ್ನಾಗಿ ಆಡ್ತವೆ ನೋಡಿ. ತುಂಬ ಇದ್ದಾವೆ. ಇದು ಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನ, ತುಂಬ ಹಳೆ ಕಾಲದಿದ್ದು ಇದನ್ನು. ಈಗ ಬನ್ನಿ ಹಾಗೆ ಹೋಗೋಣ, ಇನ್ನೊಂದು ದೇವರ ದರ್ಶನ ಮಾಡಿಸ್ತೀನಿ.
ಅದೆಲ್ಲ ತೆಗ್ದು ಮೇಲೆ.
ಇದು ಫುಲ್ ಹಳೆ ಕಾಲದ ದೇವಸ್ಥಾನ, ಪ್ರಶಾಂತವಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಶೈಲ ಭ್ರಮರಾಂಬಿಕಾ ದೇವಿ ಪ್ರಸನ್ನ. ನೋಡಿ, ಭ್ರಮರಾಂಬಿಕಾ ದೇವಿನ ದರ್ಶನ ಮಾಡಿದ್ವಿ. ಅಮ್ಮನ ತೋರಿಸ್ತಾ ಇದ್ದೀನಿ. ಫುಲ್ ಹಳೆ ಕಾಲದ ದೇವಸ್ಥಾನ ಇದು ನೋಡಿ. ಮೇಲ್ಗಡೆ ಈ ಕಡೆಯಿಂದ ನೋಡಿ ಹೇಗೆ ಕಾಣಿಸ್ತೈತೆ ಇದು. ತುಂಬ ಹಳೆ ಕಾಲದಂದರೆ ಹಳೆ ಕಾಲದ ಇದು ನೋಡಿ. ಹೊರಗಿಂದ ಎಂಥ ಸೈಲೆಂಟ್ ಇದೆ ಜಾಗ.
ಇದು ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನ. ಬನ್ನಿ ಒಳಗಡೆ ಹೋಗೋಣ. ತುಂಬ ಕತ್ತಲೆ ಇದೆ, ಫುಲ್ ಹಳೆ ಕಾಲದಿದೆ ದೇವಸ್ಥಾನ. ನೋಡಿ ಹೇಗಿದೆ. ಬಾಗ್ಲ ಇದು ಇಷ್ಟೇ ಇದೆ ನೋಡ್ರಿ ಎಂಟ್ರೆನ್ಸ್. ಬನ್ನಿ ಹೊರಗಡೆ ಹೋಗೋಣ ಇವಾಗ. ಇದು ಬಾಗ್ಲ ಇಷ್ಟೇ. ಹಾಗೆ ಬಂದರೆ ಗಣೇಶನ ತೋರಿಸ್ತೀನಿ, ನಮ್ಮ ಗಣೇಶನ ತೋರಿಸ್ತೀನಿ ಬನ್ನಿ.
ಹೌದು.
ನೋಡಿ ನಮ್ಮ ಗಣೇಶ ನೀರಿನಲ್ಲಿ ಮಲಗಿದ್ದಾನೆ. ನೀರಿನೊಳಗಡೆನೇ ಇದ್ದಾನೆ ಗಣಪ. ಇದನ್ನು ತುಂಬ ಹಳೆ ಕಾಲದ್ದೇ. ಇದೆಲ್ಲ ನೋಡಿದರೆ ತುಂಬ ಆಶ್ಚರ್ಯ ಆಗುತ್ತೆ, ಹೆಂಗೆ ಮಾಡಿದಾರಪ್ಪ ಆವಾಗ ಅಂತ. ಹೀಗೆ ಹಾಗೆ ಒಂದು ಇನ್ನೊಂದು ಪುಷ್ಕರಣಿನ ತೋರಿಸ್ತೀನಿ ನೋಡಿ. ತಾವರೆ ಹೂವು ಆಗಿದ್ದಾವೆ
ಹ್ಞೂ.
ನೋಡಿ, ತಾವರೆ ಹೂವು ಹೇಗಿದೆ,
ಹ್ಞೂ.
ಫುಲ್ ಇದ್ದಾವೆ ತಾವರೆ ಹೂವು ಇದರಲ್ಲಿ.
ಹ್ಞೂ. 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 ಬೇಡ, ಮತ್ತೇನು ಬೇಕಾಗಿದ್ದೇನಿಲ್ಲ. ಏನು ಕಂಪ್ಲೀಟ್ ಮಾಡ್ತೀನಿ.
ಇವಾಗ ಬನ್ನಿ ಹಾಗೆ ಹೊರಗಡೆ ಹೋಗೋಣ. ನೋಡಿದ್ರಲ್ಲ ಇದಿಷ್ಟು ನೋಡಿ. ಇವಾಗ ಬನ್ನಿ ಹಾಗೆ ಹೊರಗಡೆ ಹೋಗೋಣ. ಗರುಡಗಂಬ ಇದೆ, ತೋರಿಸ್ತೀನಿ ನೋಡಿ. ಸುತ್ತ ಇರೋ ವ್ಯೂ ಇದು. ಗರುಡಗಂಬ ತೋರಿಸ್ತೀನಿ ನೋಡಿ. ಇದೆ ನೋಡಿ ಗರುಡಗಂಬ.
ದೇವ್ರ ದರ್ಶನ ಎಲ್ಲ ಆಯಿತು, ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ನೋಡಿ ದೂರದಿಂದ ವ್ಯೂ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನೋಡಿ ವ್ಯೂ ನೋಡಿ, ಹಸಿರು ಎಷ್ಟು ಚೆನ್ನಾಗಿ ಕಾಣುತ್ತಿದೆ. ಈ ಹಸಿರು ಸಿರಿಯಲ್ಲಿ ಮನಸ್ಸು ಮೆರೆಯಲಿ ನವಿಲೇ ನಿನ್ನಾಗೆ ಕುಣಿವೆ, ನಿನ್ನಂತೆ ನವಿಲೆ ನವಿಲೇ ನವಿಲೇ. ಅಲ್ಲಿ ಒಂದು ದೇವಸ್ಥಾನ ಇದೆ, ಆಂಜನೇಯ ಸ್ವಾಮಿ ದೇವಸ್ಥಾನ, ಹಾಲುಬಾವಿ ಆಂಜನೇಯ ಅಂತೇಳಿ. ನೆಕ್ಸ್ಟ್ ಟೈಮ್ ತೋರಿಸ್ತೀನಿ ಅದನ್ನು. ಈಗ ಮನೆ ಬಂತು, ಹೇಳ್ತಾ ಇದ್ದೀನಿ ನೋಡಿ. ಇಲ್ಲಿವರೆಗೂ ವಿಡಿಯೋ ನೋಡಿರಿ, ಯಾರೆಲ್ಲ ನೋಡಿದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. Thank you. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕೆ thank you.